ಕೋಲಾರ ಜಿಲ್ಲೆ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಮಧ್ಯದಲ್ಲಿ ಸುಮಾರು ಮುನ್ನೂರು ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ ಕೆ ಜಿ ಎಫ್ ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಬಹಳ ಹತ್ರ ಇರುವಂಥದ್ದು, ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರು ನಾವು ಮಾತಾಡ್ತೀವಿ. ಇದೊಂಥರ ಒಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ. ಈಗ ಬ್ಯಾಂಗ್ಳೂರಲ್ಲಿ ಎಲ್ ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟಿ ಇದೆ, ಒಳ್ಳೆ ಫಾರಿನ್ ಥರ ಇರ್ತದೆ. ಅದು ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ನಮಗೇನು ನಮಗೆ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರುವಂಥದ್ದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ ಕೆ ಜಿ ಎಫ್ ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಏನು ಸ್ಥಳ ಗುರುತಿಸಿದ್ರ, ಏನು ಮಾಡಿದ್ರಿ ಸರ್?
ಇಲ್ಲ, ಸ್ಥಳ ಗುರುತಿಸಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು. ನಮ್ಮ ಒಂದು ವರ್ಷಕ್ಕೆ ಮುಂಚೆನೇ ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೆ ಬಂದು ಮುಂಚೆ ಬಿ ಎಮ್ ಎಲ್ ಜಾಗ ಸಾವಿರ ಎಕರೆ ಒಂಬೈನೂರು ಎಕರೆ ಅವ್ರು ವಾಪಸ್ ನಮ್ಗೆ ಕೊಡಬೇಕಾಗಿತ್ತು. ಆರುನೂರು ಎಕರೆ ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ಕೆ I D ಪಿಗೆ ಒಂದು ಸಿಕ್ಸ್ ಏಯ್ಟಿ ಏಯ್ಟು ಮತ್ತು ನಮಗೊಂದು ಮುನ್ನೂರು, ಒಟ್ಟಾರೆ ಸಾವಿರ ಎಕರೆ ಇತ್ತು. ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು ನಮಗೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್, ಕನಸಿನ ಪ್ರಾಜೆಕ್ಟ್.
ಇನ್ನು ಎಷ್ಟು ವರ್ಷ ಆಗ್ಬೋದು ಸರ್ ಇದೆಲ್ಲ?
ಸರ್ ಯಾವಾಗ ಸ್ಟಾರ್ಟ್ ಆಗ್ಬೋದು, ಏನು?
ನಾನು ನೆನ್ನೆ ಹೌಸಲ್ಲಿ ಹೇಳಿದ್ದೀನಿ, ಒಂದು ವರ್ಷದಲ್ಲಿ ಈ ಎಲ್ಲ ಪಿ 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 ಮಾಡಲ್ ಮಾಡೋದು. ಯಾಕಂದರೆ ಸರ್ಕಾರದಲ್ಲಿ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಇದಕ್ಕೆ. ಪಿ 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 ಮಾಡಲ್ ಭಾಳ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈಗ ಇದೆಲ್ಲ ಕ್ಲೀನ್ ಮಾಡಿ ಒಂದು ರಸ್ತೆ ಮಾಡಿದ ತಕ್ಷಣ ಯಾರು ಬೇಕೋ ಬರ್ತಾರೆ, ಫಾರಿನ್ ಕಂಪ್ನೀಸ್ ಬರ್ತದೆ, ಎಲ್ಲರೂ
ಸರ್, ಕೋಲಾರ ಜಿಲ್ಲೆಗೆ ಎಲ್ಲ ಪಿ ಪಿ
ಅಲ್ಲ ಸರ್, ಎಲ್ಲ ಪಿ ಪಿ ಪಿ
ಬರ್ತಾರೆ.
ಎಲ್ಲ medical college, A P M C market ಜೊತೆಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಎಲ್ಲ ಕೂಡ.
ಆಗುತ್ತೆ medical college P P P ಮತ್ತೆ ಮಾರ್ಕೆಟ್ ಅದು ಪಿ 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 ಆಗ್ತದೆ
ನೋಡ್ರಿ, ಈಗ ಒಂದು ಹೇಳ್ತೀನಿ ಕೇಳಿ, ಪಿ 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 ಮಾಡ್ಲಂದ್ರೆ ತಾವು ಯಾರು ದಯವಿಟ್ಟು ಇದನ್ನ ಅಂಡರ್ ಎಸ್ಟಿಮೇಟ್ ಮಾಡಂಗಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಟೋಲ್ಸ್ ಇದೆಯಲ್ಲ, ಏರ್ಪೋರ್ಟ್ ಇದೆಯಲ್ಲ, ಯಾವ ಮಾಡಲಲ್ಲಿ ಮಾಡಿರೋದು?
ಸರ್, ಪಿ ಪಿ ಪಿನೇ ಸರ್ ನಮ್ಮ but
It's a P P P model. P P P model ಅನ್ನೋದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿರುವಂಥ ಎಲ್ಲ ಈಗ ಹೊಸಕೋಟೆ ರೋಡ್ ಬರ್ತೀವಲ್ಲ, ಎಂಥದ್ದು P P P ಮಾಡಲ್
ಇಲ್ಲ ಸರ್, ರೋಡಿಗಾದ್ರೂ ನ್ಯಾಷನಲ್ ಹೈವೇ
ಪರವಾಗಿಲ್ಲ ಸರ್, ಮೆಡಿಕಲ್ ಕಾಲೇಜಿಗೆ
ಸರ್, ಎಲ್ಲ ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ
ಕಾಲೇಜಸ್ ಯಾಕೆ
ನಮ್ಮ ಜಿಲ್ಲೆ ನಮ್ಮ
ಟೀಕೆ ಸರ್.
A P M C market ಮಾಡ ಯಾವ್ದು ಇಲ್ಲ ಅಂತ.
ರಾಜ್ಯದಲ್ಲಿ ಇಲ್ಲ ಇಲ್ಲ ಸರ್, ಒಂದು ಇಲ್ಲ ಸರ್ ಇದುವರೆಗೂ.
ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಇತ್ತಾ? ಇದು first time we are doing. ಅದೇ ತರ ಒಂದು ಹೊಸ ಹೊಸ ನಾವು ಕಂಡುಹಿಡಿಬೇಕಲ್ಲ. ಸರ್ಕಾರದಲ್ಲಿ ಹಣ ಬರೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ದುಡ್ಡು ಕೊಡಬೇಕು, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಅದ್ರ ಬದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ರೆ ನಮ್ಮ ಜನಗಳಿಗೆ ಕೆಲಸ ಸಿಗ್ತದೆ,
ಅಲ್ಲ, ಖಾಸ
ಇಲ್ಲ, ಜನಗಳಿಗೆ ಮುಂದೆ ಶುಲ್ಕ ಶುಲ್ಕ ಜಾಸ್ತಿ ಮಾಡ್ಬೋದು ಅಂತ ಆತಂಕ.
ಆರ್ಥಿಕವಾಗಿ ಕೆಲಸ ಆಗ್ತದೆ.
ಖಾಸಗೀಕರಣಕ್ಕೆ ವಿರೋಧ ಇತ್ತು
ಯಾವ ಶುಲ್ಕನೂ ಜಾಸ್ತಿ ಆಗಲ್ಲ. ಪಿ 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 ಮಾಡಲ್ಲಿ ಇಲ್ಲಿ ಕೆಲಸ ಕೊಟ್ರೆ
ನ್ಯಾಷನಲ್ ಹೈವೇ, ಏರ್ಪೋರ್ಟ್ ಎಲ್ಲಾನು
ಕೆಲಸ ಸಿಕ್ಕಿದ್ರೆ
ಬಿಜೆಪಿಗೆ ನೀವು ವಿರೋಧ ಮಾಡಿದ್ರಿ, ನೀವು
ಸರ್.
ನಾನು ಯಾವ್ದು
ಖಾಸಗೀಕರಣನ ವಿರೋಧ ಮಾಡ್ಕೊಂಡ್ ಬಂದಿದ್ರಿ.
ಖಾಸಗಿತನಕ್ಕೆ ನೀವು ವಿರೋಧ ಮಾಡಿದ್ರಿ.
ಯಾವ್ದು ಏ ಕಟ್ಟಿರೋದ್ ಕೊಡ್ಬೇಡ್ರಿ ಅಂತ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು.
ಕಾಂಗ್ರೆಸ್ ಖಾಸಗೀಕರಣ ವಿರೋಧ ಮಾಡಿ ಕಾಂಗ್ರೆಸ್.
Don't don't confuse. ನೀವು ಏನ್ ತರದ್ದು ಅರ್ಥ ಮಾಡಿ. ಖಾಸಗಿತನ ಅಂದ್ರೆ ನಾವು ಕಟ್ಟಿ ನೆಹರು ಕಾಲದಿಂದ ಇಂದ್ರಮ್ಮನ ಕಾಲದಿಂದ ಕಟ್ಟಿರುವಂತ ಬಿಲ್ಡಿಂಗ್ಗಳು ತಗೊಂಡೋಗಿ ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟ್ ಅವ್ರು ಕೊಡೋಕೆ ನಮ್ಗೆ ವಿರೋಧ.
ಅಣ್ಣ, ಬೋ ಬೋ ಗಾಡಿ ಬಿಡ್ಸಿ. ನಾನು ಎಲ್ಲಿ ಹಿಡಿಯೋದು, ನೀನ್ ಎಲ್ಲಿ ಹಿಡಿಯೋದು?
ಫಸ್ಟ್ ಸ್ಟಾರ್ಟಿಂಗ್ ದುಡ್ಡಾಕಿ ಕಟ್ಟೋದು ಪ್ರೈವೇಟ್, ಅದನ್ನ ಸಪೋರ್ಟ್ ಮಾಡಬೇಕು. ನೀವು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ. ಸರಿಯಾಗಿ ಯೋಚನೆ ಮಾಡ್ಬೇಕು. ತಾವೆಲ್ಲ ಬುದ್ಧಿವಂತರಿದ್ದೀರಿ, ತಾವೆಲ್ಲ ಬುದ್ಧಿವಂತರಿದ್ದೀರಿ.
ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ ಸರ್.
ಕಟ್ಟಿರುವಂತ ಕಟ್ಟಡಗಳನ್ನ ಯಾರಿಗೋ ಮಾರೋದು, ಯಾರಿಗೋ ಲೀಸು ಕೊಡೋದು ಅದು ಬೇರೆ, ದುಡ್ಡಾಕಿ ಕಟ್ಟುವಂಥದ್ದು ಬೇರೆ. ಸರ್ಕಾರದ್ದು ನಾವು ಜಮೀನ್ ಕೊಡೋದು ಅಷ್ಟೇ ಕೆಲಸ. ಇದೆಲ್ಲ ದುಡ್ಡು ಇನ್ವೆಸ್ಟ್ ಮಾಡೋದು ಪ್ರೈವೇಟ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ
ಸರ್, ಬಂಡವಾಳ ಹಾಕ್ದವ್ರು ಬಂಡವಾಳ ಎತ್ಕೊಂಡು ಹೋಗ್ತಾರೆ.
ಬಂಡವಾಳಶಾಹಿಗಳು
ಅಲ್ಲ ಸರ್, ಬಂಡವಾಳ ಹಾಕ್ದವ್ರು ಬಂಡವಾಳ
ಅವರು
ಲಾಭನೇ ನೋಡ್ತಾರೆ.
ತಗೊಳೋದಿಲ್ಲ ಸರ್ ಅವರು.
ಮೂವತ್ತರಿಂದ ಐವತ್ತು ವರ್ಷ ಆ ಜಾಗದಲ್ಲಿ ಬಂಡವಾಳ ಹಾಕದ್ಮೇಲೆ ಯಾವುದೇ ಒಂದು ಪಿ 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 ಮಾಡೆಲ್ ಅಲ್ಲಿ ಪ್ರಾಜೆಕ್ಟ್ಸ್ ಏನಾದ್ರು ಬಂದಾಗ ಮೂವತ್ತು ವರ್ಷದ ಮೇಲೆ ಅಥವಾ ಮೂವತ್ತೈದು ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ.
ನೋಡಿ. ಬಂಡವಾಳ ಹೇಳಮ್ಮ,
ಅದಾದ್ಮೇಲೆ ಅವ್ರು ಸರ್ಕಾರದ ಸೌ ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಇನ್ನೊಂದು ರಿನ್ಯೂವಲ್ ಸಿಗ್ಬೋದು, ಅದಾದ್ಮೇಲೆ ವಾಪಸ್ ಕೊಡ್ಬೇಕಾಗ್ತದೆ ಅಷ್ಟೇ. ಇವನ್ ಮೆಡಿಕಲ್ ಕಾಲೇಜು ಅದೇ ತರಾನೇ
ಇವಾಗ ಹೇಗೆ ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಅವರಿಗೆ ಕೊಟ್ಟಿರ್ತಾರೆ, ಅದಾದ್ಮೇಲೆ ಅವ್ರು ಸರ್ಕಾರಕ್ಕೆ ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ತರ ಆಗಿರುವಂತದ್ದು. ಈಗೂ ಕೂಡ
ಹೇಳ್ಬಿಡಿ ಸರ್, ಸರ್ ಮುಗಿಸ್ಬಿಡಿ.
ಎಕ್ಸಾಕ್ಟ್. ಈಗ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಡಿ, ಈಗ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಗೇನು ಇಲ್ಲಿ ಕೋಲಾರ ಜನತೆಗೆ ಓದ್ಕೊಂಡಿರೋರ್ಗೆ, ಅನ್ಸ್ಕಿಲ್ಡ್ ಸ್ಕಿಲ್ಡ್ ಯಾರು ಓದ್ಕೊಂಡಿರೋ ವಿದ್ಯಾವಂತರಿಗೆ ಕೆಲಸ ಸಿಗ್ಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು.
ವಿದ್ಯಾವಂತರಿಗೆ.
ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟ್ ಆಗಿದೆ. ಈ ಜಾಗನ.